ಚಿತ್ತಾಪುರದಲ್ಲಿ RSS ವರ್ಸಸ್ Priyank Kharge ಅನ್ನೋ ಸನ್ನಿವೇಶ ನಿರ್ಮಾಣವಾಗಿದೆ. ಚಿತ್ತಾಪುರದಲ್ಲಿ RSS ಪಥ ಸಂಚಲನವನ್ನ ಮಾಡೋದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾಲೂಕು ಆಡಳಿತ ಅನುಮತಿಯನ್ನ ನಿರಾಕರಿಸಿತ್ತು. ಇದೀಗ ಅನುಮತಿ ಕೋರಿದ್ದ ಅರ್ಜಿಯನ್ನ ಕಲಬುರಗಿ ಹೈಕೋರ್ಟ್ ಪೀಠದಲ್ಲಿ ವಿಚಾರಣೆ ಆರಂಭ ಆಗಿದೆ. RSS high court ಮೆಟ್ಟಿಲನ್ನ ಹತ್ತಿತ್ತು. ಹಾಗೇನೆ ಭೀಮ್ ಆರ್ಮಿ ಕೂಡ ಹೈಕೋರ್ಟ್ ಮೆಟ್ಟಿಲನ್ನ ಹತ್ತಿದೆ. ನ್ಯಾಯಮೂರ್ತಿ ಎಂಜಿಎಸ್ ಕಮಲ್ ಅವರ ಪೀಠದಲ್ಲಿ ವಿಚಾರಣೆ ನಡೀತಾ ಇದೆ. ವಿಚಾರಣೆ ಆರಂಭ ಆಗಿದೆ. ಅರ್ಜಿದಾರರ ಪರ ವಕೀಲ ಎಂ ಅರುಣ್ ಶ್ಯಾಮ್ ವಾದ ಆರಂಭ ಮಾಡಿದ್ದಾರೆ. ಪಥಸಂಚಲನಕ್ಕೆ ಯಾವ ಪ್ರಾಧಿಕಾರಕ್ಕೆ ಅನುಮತಿ ಕೋರಬೇಕು, ಯಾವ ಕಾನೂನಿನ ಅಡಿ ಅನುಮತಿ ಕೋರಬೇಕು, ಈ ವಿಚಾರಕ್ಕೆ ಮಾತ್ರ ವಾದ ಮಾಡಿ ಅಂತ ಕೋರ್ಟ್ ಹೇಳಿದೆ. ಕಲಬುರಗಿ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಇದೀಗ ಪಥಸಂಚಲನದ ಕುರಿತಾದ ಅರ್ಜಿ ವಿಚಾರಣೆಗೆ ಬಂದಿದೆ. ಇವತ್ತು ಮಧ್ಯಾಹ್ನ RSS ಪಥಸಂಚಲನಕ್ಕೆ ಅನುಮತಿಯನ್ನ ಕೊಡಿ ಅಂತ ಆಲ್ರೆಡಿ ಬಹಳ ದಿನಗಳ ಹಿಂದೆನೆ ಅನುಮತಿಯನ್ನ ಕೇಳಿತ್ತು. ಇದೀಗ ನಿನ್ನೆ ತಡರಾತ್ರಿ ಅನುಮತಿಯನ್ನ ನಿರಾಕರಿಸಲಾಗಿದೆ. ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಲಬುರಗಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಲಾಗಿತ್ತು. ಆ ಅರ್ಜಿಯ ವಿಚಾರಣೆ ಈಗ ಆರಂಭ ಆಗಿದೆ. ಅರ್ಜಿದಾರರ ಪರ ವಕೀಲ ಅರುಣ್ ಶ್ಯಾಮ್ ವಾದ ಆರಂಭ ಮಾಡಿದ್ದಾರೆ. ಏನಾಗತ್ತೆ, ಅನುಮತಿ ಕೊಡತ್ತಾ ಇಲ್ವಾ ಅನ್ನೋದು ಇನ್ನಷ್ಟೇ ಡಿಸೈಡ್ ಆಗಬೇಕಾಗಿದೆ. ಎಲ್ಲಾ ಕಡೆ ಭಾರತದಾದ್ಯಂತ RSS 100 ವರ್ಷಗಳನ್ನ ಪೂರೈಸಿರೋದರ ಹಿನ್ನೆಲೆಯಲ್ಲಿ ಭಾರತದಾದ್ಯಂತ ಅನೇಕ ಕಡೆಗಳಲ್ಲಿ ಪಥಸಂಚಲನವನ್ನ ಮಾಡ್ತಾ ಇದೆ. ಪ್ರತಿಯೊಂದು ನಗರದಲ್ಲೂ ಕೂಡ RSS ಎಲ್ಲೆಲ್ಲ ತನ್ನ ಶಾಖೆಗಳಿದ್ದಾವೆ ಆ ಪ್ರತಿಯೊಂದು ನಗರದಲ್ಲೂ ಕೂಡ ಪಥಸಂಚಲನವನ್ನ ಮಾಡುತ್ತೆ. ಇವತ್ತು ಕೂಡ ಚಿತ್ತಾಪುರದಲ್ಲಿ ಪಥಸಂಚಲನವನ್ನ ಹಮ್ಮಿಕೊಂಡಿತ್ತು. ಅಲ್ಲಿ ಪಥಸಂಚಲನಕ್ಕೆ ಬ್ರೇಕ್ ಹಾಕಲಾಗಿದೆ. ತಾಲೂಕು ಆಡಳಿತ ಅಬ್ಜೆಕ್ಷನ್ ಮಾಡಿದೆ. ಬೇರೆ ಎಲ್ಲೂ ಕೂಡ RSSಗೆ ಈ ರೀತಿ ಆಗಿಲ್ಲ. ಪಥಸಂಚಲನ ಮಾಡೋದಕ್ಕೂ ಕೂಡ ಬ್ರೇಕ್ ಹಾಕುವಂಥದ್ದು ಆ ಥರದ್ದು ಎಲ್ಲೂ ಆಗಿಲ್ಲ. RSS ಏನ್ ಹೇಳ್ತಾ ಇದೆ ಅಂತಂದ್ರೆ ಅದೊಂದು ಸಾಮಾಜಿಕ ಸಂಘಟನೆ, ಯಾವುದೇ ರಾಜಕೀಯ ಸಂಘಟನೆ ಅಲ್ಲ, ಬದಲಾಗಿ ಯಾರ ವಿರುದ್ಧವೂ ಅಲ್ಲ ಅದು ಅಂತ ಒಂದು ಸಾಮಾಜಿಕ ಕಳಕಳಿಯುಳ್ಳ ದೇಶಭಕ್ತ ಜನಗಳ ಒಂದು ಸಂಘಟನೆ ಅದು ಅಂತ. ಅದಕ್ಕೆ ಯಾಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದು ಬಗೆಹರಿಯದ ಪ್ರಶ್ನೆ. Priyank Kharge ಅವರು ಹೇಳ್ತಾ ಇರ್ತಕ್ಕಂಥದ್ದು, ಅವರು ಲಾಠಿ ಹಿಡ್ಕೊಂಡು ಹೋಗ್ತಾರೆ, ಅವರು ಸಮಾಜ ವಿಭಜಕ ಶಕ್ತಿಗಳು, ಅವರು ಕೋಮುವಾದಿಗಳು, ಜೊತೆಗೆ ಸಮಾಜ ಭಜಿಸ್ತಾರೆ, ಹಾಗಾಗಿ RSS ಚಟುವಟಿಕೆಗಳಿಗೆ ನಿರ್ಬಂಧ ಹಾಕಬೇಕು ಅಂತ ಆ ಒಂದು ಪತ್ರವನ್ನ Priyank Kharge ಅವರು ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ ಅಂತ ಹೇಳಲಾಗಿದೆ. ಈಗ ಆ ಪತ್ರವನ್ನ ಆಧರಿಸಿ ಖಾಸಗಿ ಕಾರ್ಯಕ್ರಮಗಳಿಗೆ ನಿರ್ಬಂಧದ ಒಂದು ಡ್ರಾಫ್ಟ್ ಅನ್ನು ಕೂಡ ಸರ್ಕಾರ ರೆಡಿ ಮಾಡಿದೆ. ನೋಡಿ, ಕೋರ್ಟ್ ಅಲ್ಲಿ ವಿಚಾರಣೆ ನಡೀತಾ ಇದೆ. ಯಾವ ಕಾನೂನಿನ ಅಡಿ ಅನುಮತಿ ಕೋರಬೇಕು, ಯಾವ ಪ್ರಾಧಿಕಾರಕ್ಕೆ ಅನುಮತಿಯನ್ನ ಕೋರಬೇಕು, ಈ ವಿಚಾರಕ್ಕೆ ಮಾತ್ರ ವಾದ ಮಾಡಿ ಅಂತ ನ್ಯಾಯಪೀಠ ಹೇಳಿದೆ.
ವಾದಿಗಳ ಪರ ವಕೀಲರಿಗೆ ಕೋರ್ಟ್ ಹೇಳಿರ್ತಕ್ಕಂಥದ್ದು, ಪಥಸಂಚಲನಕ್ಕೆ ಯಾವ ಪ್ರಾಧಿಕಾರಕ್ಕೆ ಅನುಮತಿಯನ್ನ ಕೋರಬೇಕು, ಯಾವ ಕಾನೂನಿನ ಅಡಿ ಅನುಮತಿಯನ್ನ ಕೋರಬೇಕು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ನೀಡಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ವಾದ ಮಾಡಿ ಅಂತ. ಕಲಬುರಗಿ ವಿಭಾಗೀಯ ಪೀಠದಲ್ಲಿ ಈ ಒಂದು ಅರ್ಜಿಯ ವಿಚಾರಣೆ ನಡೀತಾ ಇದೆ. ಇದರ ಇನ್ನಷ್ಟು ಡೀಟೇಲ್ಸ್ ಇನ್ನಷ್ಟೇ ಬರಬೇಕಾಗಿದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಾದೇಶ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಮಾದೇಶ್, ಕಲಬುರಗಿಯಲ್ಲಿ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಇದೀಗ ಪಥಸಂಚಲನ ಕುರಿತಾದ ಅರ್ಜಿ ವಿಚಾರಣೆಗೆ ಬಂದಿದೆ. ಯಾವ ರೀತಿಯಲ್ಲಿ ವಾದ ನಡೀತಾ ಇದೆ, ಡೀಟೇಲ್ಸ್ ಏನಿದೆ?
ಶ್ರೀಲಕ್ಷ್ಮಿ, RSS ಪಥಸಂಚಲನ ವಿಚಾರವಾಗಿ ಅಂದ್ರೆ ಶತಮಾನೋತ್ಸವ ಹಿನ್ನೆಲೆ ದೇಶಾದ್ಯಂತ ಹಂತ ಹಂತವಾಗಿ RSS ನ ಸದಸ್ಯರು ಮತ್ತು ಕಾರ್ಯಕರ್ತರು ಈ ಒಂದು ಪಥಸಂಚಲನ ಹಮ್ಮಿಕೊಳ್ಳುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಕಳೆದ ಬಾರಿ ಬೆಂಗಳೂರಿನಲ್ಲಿ ಸುಮಾರು 100 ಕಡೆ ಪಥಸಂಚಲನ ನಡೆದಿತ್ತು. ಅದಾದ್ಮೇಲೆ ಎರಡೇ ದಿನಕ್ಕೆ ಸರ್ಕಾರ ಇತ್ತೀಚೆಗಷ್ಟೇ ಒಂದು ಆದೇಶವನ್ನ ತಂದಿತ್ತು. ಅಂದ್ರೆ ಖಾಸಗಿ ಸಂಘಟನೆಗಳು ಅಂತೇಳಿ ಎಲ್ಲಾ ಸಂಘಟನೆಗಳು ಕೂಡ ನಿಯಮ ಮೀರಿ ಯಾವುದೇ ರೀತಿಯಾದಂತಹ ಪಥಸಂಚಲನ ಆಗಿರ್ಬೋದು ಅಥವಾ ಯಾವುದೇ ರೀತಿಯಾದಂತಹ ಚಟುವಟಿಕೆಗಳನ್ನ ನಡೆಸಂಗಿಲ್ಲ, ಸಾರ್ವಜನಿಕ ಸ್ಥಳಗಳಾಗಿರ್ಬೋದು ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಜಾಗಗಳಲ್ಲಿ ಯಾವುದೇ ರೀತಿಯಾದಂತಹ ಪಥಸಂಚಲನ ಮಾಡಬಾರ್ದು, ಅದಕ್ಕೆ ಸಂಬಂಧಪಟ್ಟಂತ ಬೈಠಕ್ ಮಾಡಬಾರ್ದು ಅಂತೇಳಿ ಸರ್ಕಾರ ಆದೇಶವನ್ನ ನೀಡಿತ್ತು. ಅದಾದ್ಮೇಲೆ ಹಂತ ಹಂತವಾಗಿ ಮುಂದಿನ ಹಂತದಲ್ಲೂ ಕೂಡ RSS ಕಾರ್ಯಕರ್ತರು ಬೇರೆ ಬೇರೆ ಕಡೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಪಥಸಂಚಲನ ನಡೆಸೋದಕ್ಕಾಗಿರ್ಬೋದು ಮತ್ತೆ RSS ನ ಒಂದಷ್ಟು ಕಾರ್ಯಕ್ರಮಗಳನ್ನ ನಡೆಸೋದಕ್ಕೆ ಡೇಟ್ ಅನ್ನ ಮುಂದೂಡಲಾಗಿತ್ತು. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯ ಆಡಳಿತ ಮಂಡಳಿಗೂ ಕೂಡ ಅಂದ್ರೆ DC ಆಗಿರ್ಬೋದು ಮತ್ತೆ AC ಆಗಿರ್ಬೋದು ಅವರಿಗೆ ಅನುಮತಿ ಕೋರಿ ಪತ್ರವನ್ನು ಕೂಡ ಸಲ್ಲಿಸುವಂತ ಕೆಲಸವನ್ನು ಮಾಡಿದ್ರು. ಅದೇ ರೀತಿಯಾಗಿ ಕಲಬುರಗಿಯ ಚಿತ್ತಾಪುರದಲ್ಲೂ ಕೂಡ 17ನೇ ತಾರೀಕು ಈ ಒಂದು ಪಥಸಂಚಲನ ಸಂಬಂಧಪಟ್ಟಂತೆ ಅಲ್ಲಿನ ಒಂದಷ್ಟು ಜನ RSS ನ ಕಾರ್ಯಕರ್ತರು ಅಲ್ಲಿ ಪಥಸಂಚಲನ ಮಾಡೋದಕ್ಕೆ ಅನುಮತಿ ಕೋರಿ ಅಲ್ಲಿನ DCಗೆ ಅನುಮತಿಯನ್ನ ಕೋರಿದ್ರು. ಆದ್ರೆ ಆ ಸರ್ಕಾರದ ಒಂದು ಆದೇಶ ಹಿನ್ನೆಲೆ ಅಲ್ಲಿನ DC ಅವರು ಕೂಡ ಅದನ್ನ ತಿರಸ್ಕರಿಸಿದ್ದಾರೆ ಅನ್ನುವಂತ ಆರೋಪ ಮಾಡಿ ಪಥಸಂಚಲನ ಮಾಡೋದಕ್ಕೆ ಅವಕಾಶ ಕೊಡಬೇಕು ಅಂತೇಳಿ ಈಗ ಹೈಕೋರ್ಟ್ನ ಮೊರೆ ಹೋಗುವಂತ ಕೆಲಸವನ್ನ ಮಾಡಲಾಗಿದೆ. ಹೈಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ಈ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ವಿಚಾರಣೆ ಕೂಡ ನಡೀತಿದೆ. ಆದ್ರೆ ಸದ್ಯಕ್ಕೆ ಒಂದು ಪ್ರಶ್ನೆ ಇಲ್ಲಿ ಮೂಡಿದೆ. ಅಂದ್ರೆ ಈ ಒಂದು ಪಥಸಂಚಲನ ಮಾಡೋದಕ್ಕೆ ಯಾರಿಂದ ಅನುಮತಿ ಪಡಿಬೇಕು? ಈ ಒಂದು ಪಥಸಂಚಲನ ಮಾಡೋದಕ್ಕೆ ಅನುಮತಿ ಪಡಿಬೇಕಾ ಅಥವಾ ಪಥಸಂಚಲನ ಮಾಡೋದಕ್ಕೆ ಕಾನೂನಿನಲ್ಲಿ ಈಗಾಗಲೇ ಅವಕಾಶ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನ ಪೀಠ ಅರ್ಜಿದಾರರ ಪರ ವಕೀಲರಾದಂತಹ ಅರುಣ್ ಶ್ಯಾಮ್ ಅವರಿಗೆ ಮಾಡಿದ್ರು. ಅಂದ್ರೆ ಕಾನೂನಿನಲ್ಲಿ ಈಗಾಗಲೇ ಏನೆಲ್ಲ ಅವಕಾಶಗಳಿದೆ, ಅಂದ್ರೆ ಈ ರೀತಿಯಾದಂತಹ ಒಂದು ಸಂಘಟನೆ ಅಥವಾ ಒಂದು ಸಮೂಹ ಈ ರೀತಿಯಾಗಿ ಒಂದು ಪ್ರತಿಭಟನೆ ಅಥವಾ ಒಂದು ಪಥಸಂಚಲನ ಅಥವಾ ಜನರನ್ನ ಜಾಗೃತಿ ಮೂಡಿಸುವಂತ ಕೆಲಸ ಮಾಡೋದಕ್ಕೆ ಅನುಮತಿ ಪಡೆಯೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆಯಾ? ಹಾಗಾದ್ರೆ ಅನುಮತಿ ಯಾರಿಂದ
ಆಲ್ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ. ಯಾರಿಗೆ ಅನುಮತಿ ಕೇಳಬೇಕು ಅನ್ನೋದು ಗೊತ್ತಾಗಬೇಕು. ಇಲ್ಲ ಆದ್ರೆ ನಾವು ನಿಯಮ ಇಲ್ಲದ ಆಡಳಿತಕ್ಕೆ ಒಳಪಡ್ತೀವಿ. ಚಿತ್ತಾಪುರ ಕಾರ್ಯಕಾರಿ ಮ್ಯಾಜಿಸ್ಟ್ರೇಟ್ಗೆ ಅನುಮತಿಯನ್ನ ಕೋರಲಾಗಿತ್ತು. ಅಕ್ಟೋಬರ್ 12ನೇ ತಾರೀಕು ಕಾರ್ಯಕಾರಿ ಮ್ಯಾಜಿಸ್ಟ್ರೇಟ್ಗೆ ಅನುಮತಿಯನ್ನ ಕೋರಿ ಇವರು ಮನವಿ ಕೊಟ್ಟಿದ್ದಾರೆ. ಅಕ್ಟೋಬರ್ 18ನೇ ತಾರೀಕು ಅವರು ತಿರಸ್ಕರಿಸಿದ್ದಾರೆ ಅಂತ ಅರುಣ್ ಶ್ಯಾಮ್ ಅವರು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ ಕೋರ್ಟ್ಗೆ. ಪೀಠ ಹೇಳಿರ್ತಕ್ಕಂಥದ್ದು ಯಾರಿಗೆ ಅನುಮತಿಯನ್ನ ಕೋರ್ಬೇಕು. 12ನೇ ತಾರೀಕು ಕಾರ್ಯಕಾರಿ ಮ್ಯಾಜಿಸ್ಟ್ರೇಟ್ಗೆ ಅನುಮತಿಯನ್ನ ಕೋರಿದ್ದಾರೆ. 18ನೇ ತಾರೀಕುವರೆಗೂ ಅವರು ಅದನ್ನ ಹಂಗೆ ಇಟ್ಕೊಂಡು 18ನೇ ತಾರೀಕು ಅದನ್ನ ತಿರಸ್ಕರಿಸಿದ್ದಾರೆ. Yes Madesh, please go ahead.
ಸದ್ಯಕ್ಕೆ ಮೂಡಿರುವಂತ ಪ್ರಶ್ನೆ ಏನಂದ್ರೆ, ಈ ರೀತಿಯಾಗಿ ಪಥಸಂಚಲನ ಮಾಡುವಂತ ವಿಚಾರ ಯಾರ ಅಡಿ ಬರುತ್ತೆ ಅನ್ನುವಂಥದ್ದನ್ನು ಕೂಡ ಈಗ ಪೀಠ ಪ್ರಶ್ನೆ ಮಾಡುವಂತ ಕೆಲಸವನ್ನ ಮಾಡ್ತಿದೆ. ಅಂದ್ರೆ ಈ ರೀತಿಯಾಗಿ ಪಥಸಂಚಲನ ಅಥವಾ RSS ಸೇರಿ ಬೇರೆ ಬೇರೆ ಸಂಘಟನೆಗಳ ಈ ರೀತಿಯಾದಂತಹ ಒಂದಷ್ಟು ಕಾರ್ಯಚಟುವಟಿಕೆಗಳೇನಿತ್ತೆ ಅದಕ್ಕೆ ಅನುಮತಿ ಪಡೆಯಬೇಕಾ ಅನ್ನುವಂಥದ್ದು ಸದ್ಯಕ್ಕೆ ಪ್ರಶ್ನೆ ಆಗಿದೆ. ಅಥವಾ ಈ ಒಂದು ಕಾರ್ಯಚಟುವಟಿಕೆಗಳಿಂದ ಜನಕ್ಕೆ ಅಥವಾ ಸಮಾಜಕ್ಕೆ ಏನಾದ್ರೂ ಒಂದು ಸಂದೇಶವನ್ನು ನೀಡುವಂತ ನಿಟ್ಟಿನಲ್ಲಿ ನಾವು ಕಾರ್ಯವನ್ನ ಮಾಡ್ತೇವೆ ಅಂತೇಳಿ RSS ಕೂಡ ಹೇಳ್ಕೊಳ್ಳುವಂತ ಕೆಲಸವನ್ನ ಮಾಡ್ತಿದೆ. ಆದ್ರೆ ಈ ಒಂದು ಚಟುವಟಿಕೆಗಳಿಗೆ ಯಾವುದೇ ಖಾಸಗಿ ಸಂಘಟನೆಗಳು ಈ ರೀತಿಯಾದಂತಹ ಒಂದಷ್ಟು ಚಟುವಟಿಕೆಗಳನ್ನ ಮಾಡಬೇಕು ಅಂದ್ರೆ ಅನುಮತಿ ಕಡ್ಡಾಯವಾಗಿ ಪಡಿಬೇಕು ಅಂತೇಳಿ ಈಗಾಗಲೇ ರಾಜ್ಯ ಸರ್ಕಾರ ಆದೇಶವನ್ನ ನೀಡಿದೆ. ಆ ಒಂದು ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ RSS ಕೋರಿದ್ದಂತ ಒಂದು ಮನವಿಯನ್ನ ಅಲ್ಲಿನ DC ಅದನ್ನ ತಿರಸ್ಕರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಹೀಗಾಗಿ ಅದನ್ನ ಪ್ರಶ್ನೆ ಮಾಡಿ ಸದ್ಯಕ್ಕೆ
All right, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿ ಮಾದೇಶ್. ಚಿತ್ತಾಪುರದಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸ್ ಪಹರೆಯನ್ನ ಹಾಕಲಾಗಿದೆ. ಬಸವೇಶ್ವರ ಸರ್ಕಲ್ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಚಿತ್ತಾಪುರ ಪಟ್ಟಣದಲ್ಲಿ RSS ಪಥಸಂಚಲನದ ಹಿನ್ನೆಲೆಯಲ್ಲಿ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಚಿತ್ತಾಪುರ ಪಟ್ಟಣದಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ಖಾಕಿ ಪಹರೆ. 1,000ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಭದ್ರತೆಗಾಗಿ ಕರ್ನಾಟಕ ಸರ್ಕಾರ 1,000ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಿದೆ. ಬಸವೇಶ್ವರ ಸರ್ಕಲ್ ಬಳಿ ಬಿಗಿ ಪೊಲೀಸ್ ಭದ್ರತೆ. ಚಿತ್ತಾಪುರದ ದೃಶ್ಯಗಳನ್ನ ನೋಡ್ತಾ ಇದ್ರ. ಚಿತ್ತಾಪುರದ ಬೀದಿಗಳಲ್ಲಿ ಯಾವ ರೀತಿ ಸಿಕ್ಕಾಪಟ್ಟೆ ಪೊಲೀಸರು, ಹೆಜ್ಜೆ ಹೆಜ್ಜೆಗೂ ಪೊಲೀಸರು, ಪೊಲೀಸ್ ವಾಹನಗಳು ಗಸ್ತು ತಿರುಗ್ತಾ ಇದ್ದಾವೆ. 1,000ಕ್ಕೂ ಹೆಚ್ಚು ಪೊಲೀಸರನ್ನ ಸರ್ಕಾರ ನಿಯೋಜಿಸಿದೆ. RSS ಪಥ ಸಂಚಲನಕ್ಕೆ ಬ್ರೇಕ್ ಹಾಕಿದೆ ತಾಲೂಕು ಆಡಳಿತ. ಅಷ್ಟೇ ಅಲ್ಲ, 1,000ಕ್ಕೂ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಿದೆ. ಚಿತ್ತಾಪುರದ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಕಲಬುರಗಿಯ ಚಿತ್ತಾಪುರದ ದೃಶ್ಯಗಳು. ಪ್ರತಿ ಹೆಜ್ಜೆ ಹೆಜ್ಜೆಗೂ ಪೊಲೀಸರಿದ್ದಾರೆ, ಪೊಲೀಸ್ ವಾಹನಗಳಿದ್ದಾವೆ.
ಕಲಬುರಗಿಯ ಚಿತ್ತಾಪುರದಲ್ಲಿ ಇದೀಗ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಹೈಕೋರ್ಟ್ ವಿಭಾಗೀಯ ಪೀಠ, ಕಲಬುರಗಿ ವಿಭಾಗೀಯ ಪೀಠದಲ್ಲಿ ಈ ಪಥಸಂಚಲನಕ್ಕೆ ಅನುವು ಮಾಡಿಕೊಡ್ಬೇಕಾ ಬೇಡವಾ ಅನ್ನೋದಕ್ಕೆ ವಿಚಾರಣೆ ನಡೀತಾ ಇದೆ. ಅರುಣ್ ಶ್ಯಾಮ್ ಅವರು ವಾದ ಮಂಡನೆ ಮಾಡ್ತಾ ಇದ್ದಾರೆ. ಏನಾಗುತ್ತೆ, ಪೀಠ ಏನ್ ತೀರ್ಪು ಕೊಡುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಮತ್ತೊಂದ್ ಕಡೆ ಭೀಮಾ ಆರ್ಮಿ ಕೂಡ ಕೋರ್ಟ್ ಮೆಟ್ಲನ್ನ ಹತ್ತಿದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು, ಪಥಸಂಚಲನಕ್ಕೆ ಇಷ್ಟೊಂದು ಭಯ ಯಾಕೆ Priyank Kharge ಅವರಿಗೆ? RSS ಕೇವಲ ಒಂದು ಪಥಸಂಚಲನ ಮಾಡಿದ್ರೆ ಇವ್ರಿಗೆ ಇಷ್ಟು ಹೆದರಿಕೆ ಆಗತ್ತಾ ಅನ್ನುವಂಥದ್ದು. ಹಾಗಾದ್ರೆ ಅಂತ ಯಾಕೆ ಭಯ? RSS ಕಂಡ್ರೆ ಅಷ್ಟು ಭಯ ಯಾಕೆ? RSS ಅಂತಂದ್ರೆ ಅಷ್ಟು ದ್ವೇಷನ, ಭಯನ, ಏನದು? ಯಾಕೆ ಒಂದು ಸಾಮಾಜಿಕ ಸಾಂಸ್ಕೃತಿಕ ಸಂಘಟನೆಯನ್ನ ಯಾಕೆ ಸರ್ಕಾರ ಹೀಗೆ ಟಾರ್ಗೆಟ್ ಮಾಡ್ತಾ ಇದೆ? ಇನ್ಫ್ಯಾಕ್ಟ್ ಅದು ಕೇವಲ ಕರ್ನಾಟಕಕ್ಕೆ ಸೀಮಿತವಾದ ಸಂಘಟನೆಯೂ ಅಲ್ಲ, ಇಡೀ ಪ್ರಪಂಚದಲ್ಲೇ ಅತಿ ದೊಡ್ಡ ಸಂಘಟನೆ ಅನ್ನುವಂತಹ ಹೆಗ್ಗಳಿಕೆಯನ್ನು ಹೊಂದಿರತಕ್ಕಂಥ ಸಂಘಟನೆ ಅದು. ಇಡೀ ಪ್ರಪಂಚದಾದ್ಯಂತ ಅದರ ಶಾಖೆಗಳಿದ್ದಾವೆ. ಆದ್ರೆ ಕಲಬುರಗಿಯಲ್ಲಿ ಮಾತ್ರ, ಅದರಲ್ಲೂ ಚಿತ್ತಾಪುರದಲ್ಲಿ ಮಾತ್ರ ಪಥಸಂಚಲನಕ್ಕೆ ಯಾಕೆ ಇಷ್ಟೊಂದು ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದು ಪ್ರಶ್ನೆ. ಚಿತ್ತಾಪುರದಲ್ಲಿ RSS ಪಥಸಂಚಲನದ ವಿಚಾರವಾಗಿ ಇದೀಗ 1,000 ಪೊಲೀಸರನ್ನ ಕರ್ನಾಟಕ ಸರ್ಕಾರ ನಿಯೋಜನೆ ಮಾಡಿದೆ. ಯಾಕೆ 1,000 ಪೊಲೀಸರನ್ನ ನಿಯೋಜನೆ ಮಾಡಿದೆ? ಯಾಕೆ ಇಷ್ಟೊಂದು ಸಂಘರ್ಷದ ಹಂತಕ್ಕೆ ಇದನ್ನ ಕೊಂಡೊಯ್ಯಲಾಗ್ತಾ ಇದೆ? Priyank Kharge ಅವರಿಗೆ ಯಾಕೆ RSS ಕಂಡ್ರೆ ಅಷ್ಟೊಂದು ದ್ವೇಷ ಅನ್ನುವಂಥ ಪ್ರಶ್ನೆಗಳನ್ನ ಈಗ ಜನ ಕೇಳ್ತಾ ಇದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ಮುನ್ನೂರ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಓಂ ಪ್ರಕಾಶ್, 1,000 ಪೊಲೀಸರನ್ನ ಸರ್ಕಾರ ನಿಯೋಜನೆ ಮಾಡಿದೆ ಅಂತ, ಯಾತಕ್ಕೋಸ್ಕರ RSS ಅಂತಂದ್ರೆ ಅಷ್ಟೊಂದು ಭಯ ಯಾಕೆ? ಯಾವ ರೀತಿ ಭದ್ರತಾ ಕ್ರಮಗಳನ್ನ ಅಲ್ಲಿ ಏರ್ಪಡಿಸಲಾಗಿದೆ? ಏನೆಲ್ಲ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಆ ಪೊಲೀಸ್ ಇಲಾಖೆಯ ವರದಿಯ ಆಧಾರದ ಮೇಲೆ ಚಿತ್ತಾಪುರದಲ್ಲಿ ನಡೀತಾ ಇರುವಂತಹ.